ಎರಡು ಮೂರು ವರ್ಷಗಳಿಂದ ಕೂಡ ನಾನು ನಾರಾಯಣಪ್ಪಣ್ಣವ್ರದ್ದು ಒಂದು ಎರಡು ಮೂರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ. ಅವರು ಕೂಡ ಈ ಸರ್ಕಾರಿ ಶಾಲೆ ಮಕ್ಕಳಿಗೆ ನೋಟ್ ಪುಸ್ತಕಗಳನ್ನು ವಿತರಿಸುವುದಾಗಿರ್ಬೋದು, ಅವ್ರು ಯಾವುದೇ ಶಾಲೆ ಕಾರ್ಯಕ್ರಮಗಳಿಗೆ ಆ ವಸ್ತುಗಳನ್ನು ಕೊಡೋದಾಗಿರ್ಬೋದು, ನಾವೆಲ್ಲ ಜೊತೆಗೆ ಇದ್ದು ನೋಡಿರ್ತೀವಿ. ಸೊ ಹಾಗಾಗಿ ಈ ಈ ಒಂದು ಸಮಯದಲ್ಲಿ ಸಹೋದರರಾದಂಥ ಜೋಗದ ನಾರಾಯಣಪ್ಪ ಸೋ ಅಣ್ಣವರಿಗೆ ಕೂಡ ನಾನು ಇನ್ನಷ್ಟು ಸರ್ಕಾರಿ ಶಾಲೆಗಳಿಗೆ ಸೇವೆ ಮಾಡುವ ಶಕ್ತಿ ದೇವರು ನೀಡಲಿ ಅಂತೇಳಿ ನಾನು ಆ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಇದ್ದೀನಿ. ಅದೇ ರೀತಿ ಮತ್ತೋರ್ವ ಸಹೋದರ ಹನುಮಂತಪ್ಪ ನಾಯಕ್ ಅವರು ಕೂಡ ನಾನು ಯಾವಾಗ ಈ ಟಿ ವಿಗಳನ್ನು ಗಂಗಾವತಿ ಭಾಗಕ್ಕೆ ಸರ್ಕಾರಿ ಶಾಲಾ ಮಕ್ಕಳಿಗೆ ಯಾವ ಡಿಜಿಟಲ್ ಬೋರ್ಡ್ ಅವಕಾಶ ಇಲ್ಲ, ನಾವು ಕೊಟ್ಟರೆ ಟೀಚರ್ಸ್ ಸಹಜವಾಗಿ ಏನಾದರೂ ಪೆನ್ ಡ್ರೈವ್ ಅಥವಾ ಈ ಬ್ಲೂಟೂತ್ ಮುಖಾಂತರ ಒಂದು ಒಳ್ಳೆಯ ದೃಶ್ಯ ದೃಶ್ಯ ಮುಖಾಂತರ, ಅಂದರೆ ಆಡಿಯೋ ವಿಜುವಲ್ ಯಾವುದಾದ್ರೂ ಮಕ್ಕಳು ನೋಡಿದ್ದನ್ನು ಮರೆಯಂಗಿಲ್ಲ. ಸೊ ಒಳ್ಳೆ ಒಳ್ಳೆ ಸರ್ಕಾರಿ ಶಾಲೆಯ ಒಂದು ವೆಬ್ಸೈಟ್ನಲ್ಲಿ ಅತ್ಯುತ್ತಮವಾದಂಥ ವಿಡಿಯೋಗಳಿದ್ದಾವೆ. ಸೊ ಅದೇ ರೀತಿ ಅತ್ಯುತ್ತಮ ಸರ್ಕಾರದ ಸಂಪನ್ಮೂಲ ಶಿಕ್ಷಕರಿಂದ ಇದ್ದಂಥ ವಿಡಿಯೋಗಳು ಕೂಡ ಇದ್ದಾವೆ, ಟೀಚಿಂಗ್ ಏಡ್ಸ್ ಕೂಡ ಇದ್ದಾವೆ. ಅವೆಲ್ಲ ತಲುಪಲಿ ಅನ್ನೋ ಒಂದು ಸದುದ್ದೇಶದಿಂದ ನಾವು ಕೊಡೋಕೆ ಹೋದಾಗ ಇವತ್ತು ನಮ್ಗೆ ಇಲ್ಲಿ ಕೃಷ್ಣ ಇಲ್ಲ, ನಮ್ಮ ಕೃಷ್ಣ ಜೋಗದ ಕೃಷ್ಣ ನಾಯಕ ಇವಾಗ ಅವರು ಕೂಡ ನನಗೆ ನಿರಂತರವಾಗಿ ನಮ್ಮ ಸಿದ್ದಿಕೆರೆ ಶಾಲೆಗೆ ಇಲ್ಲಿದ್ದಂಥವ್ರು ಎಲ್ಲರೂ ಕೂಡ ಫೋರ್ಸ್ ಮಾಡ್ತಿದ್ರು. ನಮ್ಮ ರಾಘು ಆಗಲಿ, ಸರ್ ನಮ್ಮ ಶಾಲೆಗೆ ನಮ್ಮ ಶಾಲೆಗೆ, ನಾನು ಇಲ್ಲಿ ಬಂದಮೇಲೆ ಎಷ್ಟು ದೊಡ್ಡ ಶಾಲೆ ಐತಪ್ಪ ಅದನ್ನು ನೋಡೋಣ ಸರ್ ವಿಜುವಲ್ ಆಗಿ ಇಷ್ಟೆಲ್ಲ ದೊಡ್ಡವರೆಲ್ಲ ಹೇಳಿದ್ರು ನನಗೆ ಟಿ ವಿ ಒಂದು ಒಂದು ಟಿ ವಿ ಕೊಳ್ಳೇಬೇಕು ನೀವು ಇಲ್ಲಿಗೆ ಅಂತೇಳಿ. ಅಂದರೆ ಮೂವತ್ತ್ನಾಲ್ಕು ಮಕ್ಕಳಿದ್ದಾರೆ ಅಂತೇಳಿ ಹೇಳಿದ್ರು. ಮೂವತ್ತ್ನಾಲ್ಕು ಮೂವತ್ತ್ನಾಲ್ಕು ಸೊ ಬಿಗ್ ನಂಬರೇ ಅದು. ಮೂವತ್ತ್ನಾಲ್ಕು ಮಕ್ಕಳು ನಿಮಗೆ, ಮಕ್ಕಳೆಲ್ಲರೂ ಕೂಡ ತುಂಬ ಅದೃಷ್ಟವಂತರು. ಅಂದರೆ ಇಬ್ಬರು ಟೀಚರ್ಸ್ ನಿಮಗಿದ್ದಾರೆ. ಪ್ರೈವೇಟ್ ಸ್ಕೂಲಲ್ಲಿ ಮೂವತ್ತ್ನಾಲ್ಕು ಮಕ್ಕಳಿಗೆ ಇಬ್ಬರು ಟೀಚರ್ಸ್ ಇರಂಗಿಲ್ಲ, ಮೂವತ್ತ್ನಾಲ್ಕು ಮಕ್ಕಳಿಗೆ ಒಂದೇ ಟೀಚರ್ ಇರ್ತಾರೆ. ಸೊ ನೀವೆಲ್ಲರೂ ಕೂಡ ನಿಜವಾಗ್ಲೂ ಒಂದು ರೀತಿಯಿಂದ ಅದೃಷ್ಟವಂತರೇ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಮುಖ್ಯವಾಗಿ ಶಿಕ್ಷಕರಲ್ಲಿ ನಾನು ಮನವಿ ಮಾಡ್ಕೊತ ಇರೋದು, ಸೊ ಆ ಟಿ ವಿಯಲ್ಲಿ ದಯವಿಟ್ಟು ಡಿ ಆರ್ ಟಿ ಸಿ ಅಲ್ಲ ಅದು ವೆಬ್ಸೈಟ್, ಸರ್ಕಾರಿ ವೆಬ್ಸೈಟು, ವೆಬ್ಸೈಟ್ನಲ್ಲಿ ಭಾಳಷ್ಟು ಒಳ್ಳೆ ಒಳ್ಳೆ ಶೈಕ್ಷಣಿಕ ಸಂಪನ್ಮೂಲಗಳಿದ್ದಾವೆ. ನಾವು ಅರಿವು ಅಂತ ಆ್ಯಪ್ ಮಾಡಿದಾಗ ನಾವು ಬಳಸ್ಕೊಂಡಿದ್ದು ಸರ್ಕಾರಿ ಶಾಲೆಯ ಸಂಪನ್ಮೂಲ ವ್ಯಕ್ತಿಗಳ ವಿಡಿಯೋಗಳನ್ನೇ ಅದನ್ನು ಆ್ಯಪ್ ಮಾಡಲಿಕ್ಕೆ. ಆ ಆ್ಯಪ್ ಸರ್ಕಾರಿ ಶಾಲಾ ಸಂಪನ್ಮೂಲ ವ್ಯಕ್ತಿಗಳೇನು ರೂಪಿಸಿದ್ದಾರೆ ಶೈಕ್ಷಣಿಕ ಸಂಪನ್ಮೂಲ, ಅವ್ರ ನೋಟ್ಸ್ ಆಗಿರ್ಬೋದು, ವರ್ಕ್ಶೀಟ್ಸ್ ಆಗಿರ್ಬೋದು, ಕ್ವಶನ್ ಆ್ಯಂಡ್ ಆನ್ಸರ್ಸ್ ಆಗಿರ್ಬೋದು, ಅವರ ಒಂದು ಟೀಚಿಂಗ್ ವಿಡಿಯೋಸ್ ಆಗಿರ್ಬೋದು, ಅದ್ಭುತವಾಗಿದ್ದಾವೆ. ನಾನು ಅದಕ್ಕೆ ಎಲ್ಲ ಕಾರ್ಯಕ್ರಮದಲ್ಲಿ ಹೇಳ್ತಾ ಇದ್ದೀನಿ, ಸರ್ಕಾರಿ ಶಾ ಶಿಕ್ಷಕರಂತ ಪ್ರತಿಭಾವಂತ ಶಿಕ್ಷಕರು ಖಾಸಗಿ ಶಾಲೆಯಲ್ಲಿ ಸಿಗಲ್ಲ ಅಂತ ಹೇಳ್ತೀನಿ ಒಬ್ಬ ಖಾಸಗಿ ಶಾಲೆ ಅಧ್ಯಕ್ಷ. ಯಾತಕ್ಕಂದ್ರೆ ಸರ್ಕಾರಿ ಶಾಲೆ ಶಿಕ್ಷಕ ಹುದ್ದೆ ಪಡಿಬೇಕಂತಂದ್ರೆ ಆ ಹುದ್ದೆ ಅಷ್ಟು ಸರಳವಾಗಿ ಇಂಟರ್ವ್ಯೂ ಸೆಲೆಕ್ಷನ್ ಇಲ್ಲ ಅದು. ಸೊ ಖಂಡಿತವಾಗಿ ಪ್ರತಿಭಾವಂತರಿಗೆ ಸರ್ಕಾರಿ ಶಾಲೆ ಶಿಕ್ಷಕ ಅವರು ಹುದ್ದೆ ಸಿಗುತ್ತೆ ಅಂತೇಳಿ ಆ ಇಂಟರ್ವ್ಯೂ ಪ್ರಾಸೆಸ್ ಹೇಳ್ತಾ ಇದೆ. ಸೊ ಹಾಗಾಗಿ ತಾವೆಲ್ಲರೂ ಕೂಡ ಅತ್ಯಂತ ಈ ಒಂದು ಕೊಟ್ಟಂಥ ಇದನ್ನ ಮಕ್ಕಳಿಗೆ ಸಮರ್ಪಕವಾಗಿ ಬಳಸಿ. ಸೊ ಈ ಮಕ್ಕಳು ಕೂಡ ಆರ್ಥಿಕವಾಗಿ ಸ್ವಲ್ಪ ಹಿನ್ನಡೆ ಇದ್ದಂಥ ವರ್ಗದಿಂದ ಬಂದಿರೋದ್ರಿಂದ ಸೊ ಅವರಿಗೆ ನಿಜವಾದ ನ್ಯಾಯ ಸಿಗುತ್ತೆ ಕೂಡ ಜಾಸ್ತಿ ಇರುತ್ತೆ. ಏನಾದರೂ ಸಾಧಿಸ್ಬೇಕನ್ನ ಛಲ ಕೂಡ ಭಾಳ ಇರುತ್ತೆ ಸರ್ಕಾರಿ ಶಾಲೆಯಲ್ಲಿ ಇದ್ದಂಥ ಮಕ್ಕಳಿಗೆ.
ಸೊ ಹಾಗಾಗಿ ಆ ಮಕ್ಕಳಿಗೆ ಕೂಡ ಒಳ್ಳೇದಾಗಬೇಕು. ಈ ಭಾಗದ ಮುಂದಿನ ದಿನಮಾನಗಳಲ್ಲಿ ನಮ್ಗೆ ಹೆಂಗೆ ಉಡುಪಿ, ಮಂಗಳೂರು, ದಕ್ಷಿಣ ಕನ್ನಡ ಯಾವ ರೀತಿ ರಿಸಲ್ಟ್ನಲ್ಲಿ ಟಾಪ್ನಲ್ಲಿ ಇರ್ತಾ ಇದೆ, ನಾವು ನೀವು ಎಲ್ಲರೂ ಕೈ ಜೋಡಿಸೋಣ. ಕೈ ಜೋಡಿಸಿ ಎರಡು ಸಾವಿರದ ಮೂವತ್ತನ್ನು ನಾವು ಟಾರ್ಗೆಟ್ ಮಾಡ್ಕೊಂಡು ಎರಡು ಸಾವಿರದ ಮೂವತ್ತು ಬರೋ ಹೊತ್ತಿಗೆ ಕೊಪ್ಪಳ ಜಿಲ್ಲೆ ಕರ್ನಾಟಕ ರಾಜ್ಯದಲ್ಲಿ ಫಲಿತಾಂಶದಲ್ಲಿ ಪ್ರಥಮ ಸ್ಥಾನಕ್ಕೆ ಬರಂಗೆ ನಾವೆಲ್ಲರೂ ಕೂಡ ಪ್ರಯತ್ನ ಮಾಡೋಣ. ಸೊ ಆ ಪ್ರಥಮ ಸ್ಥಾನ ಕೂಡ ಪ್ರಥಮ ಸ್ಥಾನ ಕೂಡ ಸರ್ಕಾರಿ ಶಾಲೆ ಮಕ್ಕಳಿಂದ ಬರಬೇಕು. ಅವಾಗ ನಾವು ಅದು ಅದು ರಿಯಲ್ ಸ್ಟ್ಯಾಂಡರ್ಡ್ ಅಪ್ಲೈ ಆಗುತ್ತೆ. ಸೊ ಹಾಗಾಗಿ ಖಂಡಿತವಾಗಿ ಕೂಡ.
ಇವತ್ತು ಶಿಕ್ಷಣಕ್ಕೆ ಭಾಳಷ್ಟು ನಾವು ಒತ್ತು ಕೊಡಬೇಕಾಗಿದೆ. ಇದು ಭಾಳಷ್ಟು ಶಿಕ್ಷಣದಲ್ಲಿ ನಾವು ಹಿಂದುಳಿದೀವಿ ಅನ್ನೋದು ಹಿಂದಿನಿಂದಲೂ ಸಹಿತ ನಮಗೆ ಕೇಳಿ ಬರ್ತಾ ಇದೆ. ಆದ್ದರಿಂದ ಶಿಕ್ಷಕರು ಹೆಚ್ಚಿನ ಮಕ್ಕಳಿಗೆ ಒಂದು ಕಾಳಜಿ ವಹಿಸಿ ಶಿಕ್ಷಣವನ್ನು ಕೊಟ್ಟಾಗ ಆ ಮಕ್ಕಳು ಮುಂದೆ ಹೋಗಿ ತಮ್ಮನ್ನ ಒಂದು ಒಳ್ಳೆಯ ರೀತಿಯಿಂದ ನೆನೆಸ್ತಾವಂತ ನನ್ನ ಭಾವನೆ. ಯಾಕಂದರೆ ಒಳ್ಳೆಯ ಶಿಕ್ಷಕ ಸಿಕ್ಕರೆ ಆ ಹುಡುಗ ಎಲ್ಲಿ ಬೇಕಲ್ಲಿಗೆ ಜಿಗಾಕು ಸಹಿತ ಸಾಧ್ಯ ಆಗ್ತದೆ. ಇವತ್ತು ಯಾವುದೋ ಒಬ್ಬ ಶಿಕ್ಷಕ ನಾವು ಮಕ್ಕಳ ಎಲ್ಲಿ ಬೇಕಲ್ಲಿಗೆ ಕರ್ಕೊಂಡು ಸುಮ್ಮನೆ ಗಾಡಿ ಮೇಲೆ ಅಡ್ಡಾಡಿದ ಮೋಜು ಮಸ್ತಿಗೆ ಅಡ್ಡಾಡಿಬಿಟ್ನಂದರೆ ಆ ಹುಡುಗ ಹಂಗೆ ಆಗ್ತಾನೆ. ಒಳ್ಳೆ ಕೆಲಸ ಕೊಟ್ಟಂಥ ಇವತ್ತು ಕ ಭಾಳಷ್ಟು ಹುಡುಗರು ಇವತ್ತು ಒಬ್ಬೊಬ್ಬ ಮಾಸ್ತರ್ನ ಇವತ್ತಿಗೂ ನೆನೆಸ್ತಾರೆ. ನಾನು ಅವ್ರ ಕೈಯಾಗ ಕಲ್ತಿದ್ದೆ. ಇವತ್ತು ನಾನು ಬೆಡ್ರೋಡ್ ಶಾಲೆ ನಮ್ಮ ಹೆಡ್ ಮಾಸ್ಟರ್ ಆಗಿದ್ದರು. ಭಾಳಷ್ಟು ವರ್ಷ ನಾನು ನೋಟ್ಬುಕ್ ಕೊಡಬೇಕಾದ್ರೆ ಫಸ್ಟ್ ಅವರೇ ಕೇಳ್ತಿದ್ರು, ನೋಟ್ಬುಕ್ ಕೊಡ್ರಿ ನಮ್ಮ ಶಾಲೆಗೆ, ನೋಟ್ಬುಕ್ ಕೊಡ್ರಿ ಅಂತ. ನಿಮ್ಮ ಶಾಲೆಗೆ ಮಾಡ್ತೀವಿ ಸರ್, ನಿಮ್ಮ ಶಾಲೆಯಿಂದಲೇ ನೋಟ್ಬುಕ್ ಕೊಡ್ತೀವಿ ಅಂತ ಹೇಳ್ತಿದ್ರು. ಅಂಥ ಒಂದು ಶಿಕ್ಷಕರು ಸಹಿತ ನಾವು ನೆನಿಬೇಕಾಗ್ತದೆ. ಆ ದೃಷ್ಟಿಯಿಂದ ತಾವು ಮಕ್ಕಳಿಗೆ ಹೆಚ್ಚಿನ ಒಂದು ನಗು ನಗುತ್ತಾನೆ ಈ ಶಿಕ್ಷಣ ಕೊಡಬೇಕಾಗಿದೆ. ಅಂದಿತ್ತು ಚಳಿ ಚಮ್ ಚಮ್ ವಿದ್ಯೆ ಗಮ್ ಗಮ್, ಅದೆಲ್ಲ ಇಲ್ಲ ಈಗ. ಚಳಿ ಚಮ್ ಚಮ್ ಅಂದರೆ ಪಾಲಕರು ಬರ್ತಾರೆ, ಅದೆಲ್ಲ ಇಲ್ಲ ಅಲ್ಲ ಈಗ. ಆದ್ದರಿಂದ ನಗು ನಗುತ್ತಾನೆ ಶಿಕ್ಷಣ ಕೊಡುವಂಥ ಕೆಲಸ ಆಗಬೇಕಾಗಿದೆ. ಇವತ್ತು ಆ ನಿಟ್ಟಿನಲ್ಲಿ ಪಾಲಕರು ಸಹಿತ ಇವತ್ತು ಏನಾದರೂ ತಾವು ಒಂದು ಆಸ್ತಿ ಗಳಿಸೋದಿತ್ತಂದರೆ ಮಕ್ಕಳ ಶಿಕ್ಷಣಕ್ಕಾಗಿ ಆಸ್ತಿ ಗಳಿಸ್ರಿ. ಇವತ್ತು ನೀವು ಹಣಕ್ಕಾಗಿ ಇವತ್ತು ಶಾಲೆ ಹುಡುಗರನ್ನ ನೀವು ಕಳೆ ಕಳಿಸಿ ನಾಲ್ಕು ರೊಕ್ಕ ಬರ್ತೈತೆ ಅಂತ ನೀವು ತಿಳ್ಕೊಂಡಿದ್ರೆ ಮುಂದಿನ ದಿನದಲ್ಲಿ ಆ ರೊಕ್ಕ ಉಳಿಯೋದಿಲ್ಲ, ನಿಮ್ಮ ಮಕ್ಕಳು ಶಾಣೆವಾಗೋದಿಲ್ಲ. ಇವತ್ತು ಯಾಕಂದರೆ ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮದು ಇರೋಂಥದ್ದು ಸಿದ್ದಿಕೇರಿ, ನಾವು ಗದ್ದೆ ಕೆಲಸ ಮಾಡೋಂಥವ್ರೆ ಭಾಳಷ್ಟು ಮಂದಿ.
ಇವತ್ತು ಎರಡು ಎಮ್ಮೆ ಕೊಟ್ಟರೆ ಆ ಎಮ್ಮೆ ಕಾಯಕ್ಕೆ ಹೋಗುವಂತ ಒಂದು ಪರಿಸ್ಥಿತಿಗೆ ನಮ್ಮವ್ರು ಇದ್ದೀವಿ ನಾವು. ಆ ದೃಷ್ಟಿಯಿಂದ ತಮ್ಗೆ ಹೇಳ್ತಾ ಇದ್ದೀನಿ, ಆ ಒಂದು ಬಿಡಿಸಿ ಇವತ್ತು ನಮ್ಮ ಸೂರ್ಯಬಾಬು ಸರ್ ಹೇಳಿದ ಹಾಗೆ ಶೇಖರಪ್ಪ ಸಹಿತ ಒಳ್ಳೆ ಉತ್ಸಾಹ ಯುವ ಯುವಕರಿದ್ದಾನೆ ಮತ್ತು ಹಿಂದಿರುವಂಥ ಎಲ್ಲ ಹಳಿದ್ರು ಸಹಿತ ಒಳ್ಳೆ ಯುವಕರಿದ್ದಾರೆ. ಅವರೆಲ್ಲ ನಿಂತು ನಮ್ಮ ಒಂದು ಮೂರು ಶಾಲೆಯಲ್ಲಿ ಕರೇಕಲ್ ಇರ್ಬೋದು, ಕಲ್ಲಪ್ಪ ಕ್ಯಾಂಪ್ ಇರ್ಬೋದು ಮತ್ತು ಈ ಶಾಲೆ ಮೂರು ಮಕ್ಕ ಮೂರು ಶಾಲೆಯ ಮಕ್ಕಳನ್ನು ಹೆಚ್ಚಿನ ಒತ್ತು ಶಿಕ್ಷಣಕ್ಕೆ ಕೊಡಿಸುವಂಥ ಕೆಲಸ ತಾವೆಲ್ಲ ಮಾಡ್ರಿ. ಮುಂದಿನದಲ್ಲಿ ನಿಮಗೂ ಸಹಿತ ದೇವರು ಒಳ್ಳೇದು ಮಾಡ್ತಾನ ಅಂತ ಹೇಳುತ್ತಾ ನಾವು ಸಹಿತ ತಮ್ಮೆಲ್ಲ ಶಾಲೆಗಳಿಗೆ ಬುಕ್ಸ್ ಕೊಡುವಂಥ ಕಾರ್ಯಕ್ರಮ ಇನ್ನೊಂದು ಸ್ವಲ್ಪ ದಿನದಲ್ಲೇ ಕೊಡ್ತೀವಿ ಅಂತ ಹೇಳುತ್ತಾ ನನಗೆ ನಾಲ್ಕು.
ಅಂತಂದ್ರೆ ಒಂದು ನಮಗೊಂದು ಸೌಭಾಗ್ಯ ಅವ್ರು ಸಿಕ್ಕಿರೋದು. ಪ್ರತಿಯೊಂದು ಸರ್ಕಾರಿ ಶಾಲೆಯಲ್ಲಿ ಸಾಕಷ್ಟು ಯೋಜನೆಗಳನ್ನ ಹಾಕೊಟ್ಟಿದ್ದಾರೆ, ಸಾಕಷ್ಟು ಸಹಕಾರವನ್ನು ಕೊಟ್ಟಿದ್ದಾರೆ. ಮತ್ತು ಈಗ ಎರಡು ಮೂರು ವರ್ಷದಿಂದನೇ ಅರಿವು ಅನ್ನೋ ಒಂದು ಆ್ಯಪ್ ಮಾಡಿಬಿಟ್ಟು ಸಾಕಷ್ಟು ಹಣ ಖರ್ಚು ಮಾಡಿ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಸರ್ಕಾರಿ ಶಾಲೆಗಳಿಗೋಸ್ಕರನೇ ಆ ಆ್ಯಪನ್ನು ಬಿಡುಗಡೆ ಮಾಡಿದಂಥ ಧೀಮಂತ ನಾಯಕರಾಗಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಅವರು ಒಳ್ಳೆಯ ಉನ್ನತ ಮಟ್ಟಕ್ಕೆ ಹೋಗ್ಬೇಕಂತೇಳಿ ಈ ಮೂಲಕ ನಾನು ಪ್ರಾರ್ಥನೆ ಮಾಡ್ತೀನಿ. ಹಾಗೂ ವಯೋನಿವೃತ್ತಿ ಒಂದು ಹೊಂದಿರತಕ್ಕಂಥ ವೀಣಾ ಕಸ್ಬಿ ಅವರು, ನಾನು ಇನ್ನೂ ಕೌನ್ಸಿಲರ್ ಆಗಿದ್ದಿಲ್ಲ, ಆವಾಗಲೇ ಈ ಬಿಲ್ಡಿಂಗ್ ಇದ್ದಿಲ್ಲ, ಅಲ್ಲಿ ಹಳೆ ಶಾಲೆ ಇತ್ತು. ಆ ಶಾಲೆಯಲ್ಲಿ ಸರ್ ನಮ್ಮ ಶಾಲೆ ತುಂಬ ವರ್ಷದಿಂದ ಪೇಂಟಿಂಗ್ ಇಲ್ಲ ಸರ್ ಅಂತೇಳಿ ವೀಣಾ ಕಸ್ಬಿ ಮೇಡಮ್ ಆಗಿರ್ಬೋದು, ನಮ್ಮ ಮಾಧವಿ ಮೇಡಮ್ ಆಗಿರ್ಬೋದು ಸಾಕಷ್ಟು ಬಾರಿ ಮನವಿ ಮಾಡಿದ್ರು. ಅದಕ್ಕೆ ಎಲ್ಲರ ಸಹಕಾರದಿಂದ ಸುಣ್ಣ ಬಣ್ಣ ಹಚ್ಚಿದ್ರು. ಯಾಕಂದ್ರೆ ಮಕ್ಕಳ ಬಗ್ಗೆ, ಶಾಲೆ ಬಗ್ಗೆ, ಊರಿನ ಬಗ್ಗೆ ಅತ್ಯಂತ ಹೆಚ್ಚಿನ ಕಾಳಜಿ ಇರ್ತಕ್ಕಂಥ ಶಿಕ್ಷಕರು ಸಿಕ್ಕಿದ್ದು ನಮ್ಮ ಊರಿಗೆ ಸೌಭಾಗ್ಯ ಅಂತ ಹೇಳ್ತೀನಿ. ಆ್ಯಕ್ಚುಲಿ ಅವ್ರದ್ದು ಸೇವೆಯನ್ನು ನಾವೀಗ ಕಳ್ಕೊಳ್ತಾ ಇದೀವಿ. ಇನ್ನೂ ಅವ್ರ ಸೇವೆ ಇನ್ನೊಂದು ಎರಡು ಮೂರು ವರ್ಷ ಹೋಗಿದ್ರೆ ಚೆನ್ನಾಗಿತ್ತು ಅಂತ ಅನಿಸುತ್ತೆ. ಆದರೂ ಮೇಡಮ್, ನೀವು ವಯೋವೃತ್ತಿ ಆದರೂ ಕೂಡ ಅವಾಗ ಶಾಲೆಗೆ ಬಂದು ಹೋಗ್ರಿ ಅಂತ ನಾನು ಮನವಿ ಮಾಡ್ತೀನಿ ಮೇಡಮ್. ಮುಂದಿನ ತೀರ್ಮಾನ ನಿಮ್ಮ ವಯೋವೃತ್ತಿ.
ಅಂತಂದರೆ ಶಿಕ್ಷಣದ ಬಗ್ಗೆ ಮತ್ತು ಮಕ್ಕಳ ಬಗ್ಗೆ ಕಾಳಜಿಯನ್ನು ಹೊಂದ್ಕೊಂಡು ಈ ಕಾರ್ಯಕ್ರಮಕ್ಕೆ ಕರೆ ಕೊಟ್ಟಿದ್ದಕ್ಕೆ ಬಿಡುವಿಲ್ಲದ ಒಂದು ಸ ಜೀವನದಲ್ಲಿ ಬಂದು ನಮ್ಮ ಜೊತೆಗಿದ್ದುಕೊಂಡು ನಮ್ಮ ಒಂದು ಶಿಕ್ಷಕರಿಗೆ ಬೆನ್ನು ತಟ್ಟುವುದರ ಜೊತೆಗೆ ನಾಲ್ಕು ಒಳ್ಳೆ ಮಾತುಗಳನ್ನು ಹೇಳುವುದರ ಮೂಲಕ ಪ್ರೋತ್ಸಾಹ ನೀಡಿದ್ದಾರೆ. ಒಬ್ಬೊಬ್ಬರು ಮಾತಾಡಬೇಕಂದ್ರೆ ಒಂದೊಂದು ತಾಸಾಗ್ತದೆ. ಅಂಥ ಗಣ್ಯಾತಿ ಗಣ್ಯರು ಈ ಕಾರ್ಯಕ್ರಮಕ್ಕೆ ಬಂದು ಸೋದೆಯನ್ನು ಕೊ ತೋರಿಸಿದ್ದಾರೆ. ಒಂದು ಮಾತನ್ನು ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೂರಿಬಾಬು ಅವರು ಇಡೀ ನಗರದಲ್ಲಿ ಸಾಕಷ್ಟು ಖಾಸಗಿ ಶಾಲೆಗಳಿದ್ದಾವೆ, ಕಾಲೇಜುಗಳು ಇದ್ದಾವೆ. ನನ್ನ ಶಾಲೆ ಬೆಳಿಬೇಕು, ನನ್ನ ಸಂಸ್ಥೆ ಬೆಳಿಬೇಕು, ನಂದು ಫೇಮಸ್ ಆಗಬೇಕು, ನಗರದ ಅಲ್ಲದೆ ಹಳ್ಳಿ ಅಷ್ಟು ನನ್ನ ಶಾಲೆ ಬರಬೇಕನ್ನುವ ಮನೋಭಾವನೆ ಹೊಂದಿರುವಂಥ ಸಂಸ್ಥೆಗಳಲ್ಲಿ ನನ್ನ ಕಾಲೇಜಿನ ಜೊತೆಗೆ, ನನ್ನ ಶಿಕ್ಷಣದ ಜೊತೆಗೆ ಸರ್ಕಾರಿ ಶಾಲೆಗಳು ಸಮ ಸಮವಾಗಿ ಬೆಳಿಬೇಕು ಅಂತಕ್ಕಂಥ ಒಂದು ವಿಶಾಲ ಮನೋಭಾವನೆ ಹೊಂದಿರುವಂಥ ವ್ಯಕ್ತಿ ಯಾರು ಇದ್ದರೆ ನೆಕ್ಕಂಟಿ ಸೂರಿಬಾಬು ಅಂತಕ್ಕಂಥ ಮಾತನ್ನು.
ಅಲ್ಲಿ ಸರಿ ಇಲ್ಲ ಅಂತಕ್ಕಂಥ ವಾದ ಸರ್ಕಾರಿ ಶಾಲೆಗೆ ನನ್ನ ಶಾಲೆಯಲ್ಲಿ ಚೆನ್ನಾಗಿದೆ ಕಟ್ಟಡ, ಅಲ್ಲಿ ಚೆನ್ನಾಗಿರ್ಬೇಕು. ನನ್ನ ಶಾಲೆಯಲ್ಲಿ ಬೋಧನೆಗೆ ಏನು ಟಿ ವಿಯನ್ನು ಬಳಸ್ತೀವಿ ಮತ್ತು ವೈಜ್ಞಾನಿಕವಾಗಿ ತಂತ್ರಜ್ಞಾನವನ್ನು ಬಳಸ್ತೀವಿ, ಅಲ್ಲಿ ಇರಬೇಕಂತಕ್ಕಂಥ ಕಳಕಳಿ ಇದೆಯಲ್ಲ, ಇದು ನಿಜವಾದ ಒಂದು ಸೇವೆ ಅಂತಕ್ಕಂಥದ್ದು, ಇದು ನಿಜವಾಗಿರುವಂಥ ಜೀವನ ಅಂತಕ್ಕಂಥದ್ದು. ಆ ದಿಶೆಯಲ್ಲಿ ನಮ್ಮ ನಾಯಕರು ಸಾಕಷ್ಟು ಶಾಲೆಗಳಿಗೆ, ಅದು ವಿಶೇಷವಾಗಿ ಅವರು ಭಾಳ ಚೆನ್ನಾಗಿ ಆರಿಸ್ತಾರೆ ಶಾಲೆಗಳನ್ನು. ಅಲ್ಲಿ ಬಡ ಮಕ್ಕಳಿರಬೇಕು, ದೀನದಲಿತ ಮಕ್ಕಳಿರಬೇಕು, ಅಂಥ ಶಾಲೆಗಳಿಗೆ ಕೊಡುವ ಕೊಡುವುದರ ಮೂಲಕ ಆ ಮಕ್ಕಳ ಗುಣಾತ್ಮಕ ಶಿಕ್ಷಣದಲ್ಲಿ ಅವರೇನಾದರೂ ಒಂದು ನಲ್ವತ್ತು ಪರ್ಸೆಂಟ್ ಇರೋದು ಎಂಬತ್ತು ಪರ್ಸೆಂಟ್ ಕಲಿಕೆ ಆಗಿದ್ದಾರೆ ಅಂತಂದರೆ ಆ ಒಂದು ಕಲಿಕೆಗೆ ನಾರಾಯಣಪ್ಪ ಜೋಗದವರ ಕೊಡುಗೆ ಅದ್ಭುತವಾದದ್ದು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ.